ಚಾಕ್ಲೇಟ್ ಐತೇನ್ರಿ?
ಚಾಕ್ಲೇಟ್ ಬೇಕ್ರಿ? ಏ ಚಾಕ್ಲೇಟ್ ಬೇಕತ್ತು ಅವ್ರಿಗೆ ಏನೇನು ಬೇಕು ಕೊಡು. ಮ್ಯಾಗದ ಮತ್ತೇನೇನು ಬೇಕ್ರಿ?
ಆ ಚಾಕ್ಲೇಟ್ ಒಂದ ಕೊಡ್ರಿ.
ಏ ಅವ್ರಿಗೆ ಏನೇನು ಬೇಕು ಕೊಡು ಕೊಡು. ಇದು ತೋರಿ ಬಿಸ್ಕಿಟ್ ಬಂಡಲ್ ಅದ ನೋಡ್ರಿ.
ಬಿಸ್ಕಿಟ್.
ಆ ಚಾಕ್ಲೇಟ್ ಬಂಡಲ್ ಒಂದು ಕೊಡು ಮೇಡಮ್ ಅವ್ರಿಗೆ. ಹಾಂ ಹಾಂ ತಗೋ. ಏ ಐತಿಲ್ಲ, ಈ ಚಿಪ್ಸ್ ಅದು ಕೊಡು.
ಇಲ್ರಿ.
ಇದು ತೋರಿ ಚಿಪ್ಸ್.
ನನಗೆ ಇದೆಲ್ಲ ಬ್ಯಾಡ್ರಿ, ನಂಗೆ ಒಂದ್ ಚಾಕ್ಲೇಟ್ ಕೊಟ್ಬಿಡ್ರಿ ಸಾಕು.
ಓ ಚಾಕ್ಲೇಟ್ ರಟ್ಟಿ ಹಾಕ್ರಿ ಒಯ್ರಿ. ನಿಮ್ಗೆ ಏನೇನು ಬೇಕು ನೋಡ್ರಿ, ಅಂಗಡಿನೇ ನಿಮ್ದು ಐತೆ ತಗೋರಿ. ಏನು ಬೇಕು ತಗೋರಿ. ಏ ದೋಸ್ತ ಬೆಲ್ಲ ಐತಿಲ್ಲ, ಬೆಲ್ಲ ಬೇಕೇನ್ರಿ?
ಬೆಲ್ಲ ಐತ್ರಿ.
ಬೆಲ್ಲ ಏ ಬೆಲ್ಲ ತಂದು ಕೊಡು. ಹಾಂ ತೋರಿದ್ ಬೆಲ್ಲ.
ಏ ಬೆಲ್ಲ ಇದು ಕೊಡತ್ತೀರಿ ನಮಗ್ ನೀವು?
ನಿಮ್ಗೆ ನೋಡೋಣ ಬೆಲ್ಲನೇ ಕೊಡ್ಬೇಕು ಅನಿಸ್ತೈತ್ರಿ ನಮ್ಗೆ, ಅದಕ್ಕೆ ತೋರಿ ಬೆಲ್ಲ ಇಡ್ರಿ ಬೆಲ್ಲ.
ರೀ ನೀವು ಹುಚ್ಚದಿರೇನ್? ನನ್ ಚಾಕ್ಲೇಟ್ ಕೇಳ್ರೆ ನೀವು ನನಗ್ ಬೆಲ್ಲ ಕೊಡತ್ತೀರಲ್ಲ.
ನೀವು ಹುಚ್ಚದಿರೇನ್ರಿ? ಇನ್ನೂರಿಗೆ ನಮ್ಮ ಮಾಲಕ್ ಯಾರಿಗೂ ಬೆಲ್ಲ ಕೊಟ್ಟಿಲ್ರಿ, ನಿಮಗ್ ಬೆಲ್ಲ ಕೊಡತನ್ರಿ. ತಗೋಬೇಕಿಲ್ರಿ ನೀವು ಬೆಲ್ಲ?
ನೋಡ್ರಿ ಇಲ್ಲಿ ನಮ್ ಗಿಡ್ಡ ಎಲ್ಲ ಗೊತ್ತಾದ್ರ ನಮ್ ಗಿಡ್ಡಗ ನಮ್ಮ ಮನುಷ್ಯನ ಅರ್ಥ ಎಲ್ಲ ಮಾಡ್ಕೊತಾನ್ರಿ ಅವ. ಏ ಹೇಳು ಇನ್ನೊಮ್ಮೆ ಹೇಳೋರಿ ಚಂದ ಹೇಳು.
ಏನೇನಲ್ರಿ ತಗೋರಿ, ನಮ್ ಸಾವ್ಕಾರ ಬೆಲ್ಲ ಕೊಟ್ಟನ್ರಿ.
ಬೆಲ್ಲ ನೀರು ಕೊಡು, ನನ್ನ ಕೈಯಲ್ಲಿ ತಗೊಳ್ಳೋದು.
ಏನ್ರಿ ನೀವು ಇಬ್ರು ಏನ್ ಹುಚ್ಚರದಿರೇನ್? ನನ್ ಚಾಕ್ಲೇಟ್ ಕೇಳ್ರೆ ನೀವು ಬೆಲ್ಲ ಕೊಡತ್ತೀರಲ್ಲ, ಇನ್ನೊಮ್ಮೆ ನಿಮ್ ಅಂಗಡಿ ಬರ್ಬೇಕೋ ಬರ್ಬಾರ್ದು?
ಏ ದೋಸ್ತ ಏನು ಅಂಗಡಿ ಬರಲ್ಲ ತರಲ್ಲ ಅವ್ರು. ಇಲ್ಲ ಇಲ್ಲ ತಗೋರಿ ಹೇಳ್ರಿ ಬೆಲ್ಲ ನಿಮ್ ಸಲ ಕೊಡಾಕ್ತಾರ, ನಾ ಯಾರಿಗೂ ಕೊಟ್ಟಿಲ್ರಿ.
ನಾ ಚಾಕ್ಲೇಟ್ ಕೇಳ ನೀವು ಬೆಲ್ಲ ಕೊಡತ್ತೀರಲ್ಲ.
ಇಲ್ಲ ಬೆಲ್ಲನ ಯಾರಿಗೂ ಕೊಡಲ್ರಿ, ನಿಮಗೆ ಕೊಡಾಕ್ತಾನ ತಗೋರಿ ಹೇಳ್ರಿ.
ಮಾಲಕ್ರ ಅವ್ರಿಗೆ ಬೆಲ್ಲ ಬೇಡತ್ರಿ, ಚಾಕ್ಲೇಟ್ ಬೇಕತ್ರಿ.
ಹ್ಮ್ ಹ್ಮ್
ಚಾಕ್ಲೇಟ್ ಕೊಡ್ತೀನಿ ನಿಂದ್ರಿ.
ಚಾಕ್ಲೇಟ್ ಕೊಡ್ತಿ?
ಹಾ
ಏ ನಾನೇ ಕೊಡ್ತೀನಿ ತಮ್ಮ, ಇಲ್ಲ ನೀ ಯಾಕೆ ಕೊಡ್ತಿ?
ಬಂದವ್ರಿಗೆ ನೀವೇ ಕೊಡ್ತೀರಿ, ಈಗ ನಾ ಕೊಡ್ತೀನಿ ರೀ.
ನೀ ಕೊಡ್ತೇವ್ರಿ, ನಾ ಕೊಡ್ತೀನಿ ತಮ್ಮ.
ಹಾ ಏ ನಾ ಕೊಡ್ತೀನಿ ನಿಂದ್ರಿ.
ಆಯ್ತು ಕೊಡು ಕೊಡು.
ಹಾ
ಈ ಚಾಕ್ಲೇಟ್ ತಗೋರಿ ಹೇಳ್ರಿ, ಯಾವ್ದು ಬೇಕು ನಿಮ್ಗೆ?
Dairy milk. ಓ ಹಂಗೆ ಕೈ ಹಿಡತ್ತೀರಿ ನೀವ?
ಕೈ ಇಡ್ಲತ್ತೀನಿ ನೋಡ್ರಿ, ನಾನು ನಂಗೆ ಗೊತ್ತಾಗಲ್ದಾಗ. ಇದೆಲ್ಲ ತಗೋರಿ ಹೇಳ್ರಿ. ಇವು ಚಿಪ್ಸ್ಗಳು ತಗೋರಿ, ಇವೆಲ್ಲ ಬಿಸ್ಕಿಟ್ ಅದಾವ್ರಿ, 20 20 ಅದಾವು, 50 50 ಅದಾವು. ನಿಮ್ಗೆ ಏನು ಬೇಕೆಲ್ಲ ತಗೋರಾಗ. ಈ ಗೋಡಂಬಿ ಬೇಕೇನ್ರಿ? ಗೋಡಂಬಿ ಚಾಕ್ಲೇಟ್ ಇವೆಲ್ಲ ನಿಮ್ಮ ಸಲುವಾಗಿ ಇಟ್ಟೇವ್ರಿ. ಏನು ರೊಕ್ಕ ಏನು ಕೊಡಾಕ್ ಹೋಗ್ಬೇಡ್ರಿ, ಮುಂದಿನ ತಿಂಗಳು ಕೊಡಾಕ್ರತ್ ತೊಗೊಂಡವ್ರು ಹೇಳ್ರಿ. ನೀವೇನು ತಪ್ಪು ತಿಳ್ಕೊಳ್ಕೋಬೇಡ್ರಿ.
ಬರ್ರಿ.
ಅಲ್ಲ ಈ ಸೇವಾ ತೋರಿ ಹೇಳ್ರಿ, ಸೇವಾ. ಏ ಸಾರು ಗಿಡ ಏನೇನು ಎಲ್ಲ. ಇವು ಬಿಸ್ಕಿಟ್ ಪ್ಯಾಕೆಟ್ ತಗೋರಿ, ಅಲ್ಲ ಇವು ಚಿಪ್ಸ್ ಅದಾವು.
ಇಲ್ರಿ ಜ್ಯೂಸಿನ ಬಾಟ್ಲಿ.
ಹಾಂ ಜ್ಯೂಸಿನ ಬಾಟ್ಲಿ ತಗೋರಿ, ಇದು ತಗೋರಿ ಹೇಳ್ರಿ. ನೀವೇನು ರೊಕ್ಕ ಕೊಡೋ ಅವಶ್ಯಕತೆ ಇಲ್ಲ, ಹೇಳಿ ಹೇಳ್ರಿ ಹೇಳ್ರಿ
ಏನ್ರಿ ನೀವ್ ಹೇಳಿದ ಕೇಳಂಗಿಲ್ಲ ತರಿ.
ತಗೋರಿ ಹೇಳ್ರಿ.
ಕೊಡ್ರಿ ಅದೊಂದ್ ಬಿಂಗೋ ಚಿಲ್ಲಿ ಕೊಡ್ರಿ, ಬಿಸ್ಕಿಟ್ ಕೊಡ್ರಿ, ಆ 20 20 ಬಿಸ್ಕಿಟ್ ಕೊಡ್ರಿ, ಕ್ರೀಮ್ ಬಿಸ್ಕಿಟ್ ಕೊಡ್ರಿ, ಅದು ಉಪ್ಪಿನಕಾಯಿ ಡಬ್ಬಿ ಒಂದ್ ಕೊಡ್ರಿ.
ಆಯ್ತು ತೋರಿ.
ಎಲ್ಲ ಒಂದೊಂದ್ ಒಂದೊಂದ್ ಕೊಡ್ರಿ.
ಏನು ಬೇಕೆಲ್ಲ ಕೊಡು. ಇದು ತೋರಿ, ಗೋರ್ಮೆಂಟ್ ಆಯ್ತು ನೋಡ್ರಿ ಇದು. ಇನ್ನೂ ಸ್ವಲ್ಪ ಹೈಟ್ ಆಯ್ತು ನೀವು ತೊಂದ್ರೆ ಅಂದ್ರೆ. ಇದು ತೋರಿ. ಆಗ ಏ ಬಿಸಿ ಪೇರ್ ಕೊಡ್ತಿಲ್ಲ, ಏನೇ ಕೊಟ್ಟಿಲ್ಲ. ಇದು ಒಂದು ಬೇಕೇನ್ರಿ?
ಹ್ಮ್, ಕೊಡ್ರಿ.
ಹ್ಞೂ ತೋರಿ ಹೇಳ್ರಿ, ಕೊಡು ಎಲ್ಲ ಕೊಡು. ಈ ಅಂಗಡಿಯಾಗ ಏನೇನು ಬೇಕು ಎಲ್ಲ ತೋರಿ, ಎಲ್ಲ ನಿಮ್ದು ಐತ್ರಿ ಅಂಗಡಿ. ಒಟ್ಟ ನಾಚಕ್ ಹೋಗ್ಬೇಡ್ರಿ ನೀವು. ನಮ್ಮ ಅಂಗಡಿ ಯಾವಾಗ ಬರ್ತೀರಿ ಬರ್ರಿ, ಏನು ಬೇಕು ಎಲ್ಲ ಒಯ್ರಿ ನೀವು. ಏನ್ರಿ ನಿಮ್ಮ ಸಲುವಾಗಿ ಅಷ್ಟೇ ರೀ. ಮತ್ತೆ ನಾನು ನೋಡ್ರಿ ಹೊರಗಿನ ಮಂದಿಗೆ ಯಾರಿಗೂ ಕೊಡಲ್ರಿ ನಾ ಬೆಲ್ಲಾಗಿಲ್ಲ, ನಿಮ್ಗೆ ಅಷ್ಟೇ ಕೊಟ್ಟಿನ ನೋಡ್ರಿ. ನಮ್ಮ ಗಿಡ್ಡಿಗೆ ಎಲ್ಲ ಗೊತ್ತೈತಿ. ಕೊಡು. ಏಯ್ ಊದ್ಬತ್ತಿ ಬೇಕನ್ರಿ? ಬೆಳಿಗ್ಗೆ ದೇವ್ರ ಪೂಜೆ ಅದು ಮಾಡ್ತಾರಲ್ಲ, ಪೂಜೆ ಅದು ಹಚ್ಚಿರಿ, ನಿಮ್ಮ ಪೂಜೆನ ಮಾಡ್ಕೊರಿ ಹಂಗೆ.
ಸಾಕ್ ತಗೋರಿ ನನಗೆ.
ಇನ್ನೂ ಏನೇನು ಬೇಕು ತೋರಿ.
ಬ್ಯಾಡ ಬ್ಯಾಡ್ರಿ, ಸಾಕ್ರಿ.
ಹಾಂ ರೀ ಸಾಕ್ರಿ.
ಸಾಕ್ರಿ.
ಹಂಗೆ ಒಂದು ಸ್ವಲ್ಪ ನಿಮ್ಮ ಏ ಗಿಡ ಅವ್ರ ಫೋನ್ ನಂಬರ್ ಇಸ್ಕೊಂಬರ್ರಿ.
ಫೋನ್ ನಂಬರ್ ರೀ?
ಹ್ಞೂ ಇನ್ನೂ ಇಸ್ಕೊಂಡಿಲ್ಲಣ್ಣ.
ನೀವು ಇನ್ನೂ ಇಸ್ಕೊಂಡಿಲ್ರಿ? ಮತ್ತೆ ಆಟ್ ಸಾಮಾನು ಕೊಟ್ಟಿರಲ್ರಿ.
ಏ ಜಲ್ಲಿ ಹೊಂಟ್ರ ಅವ್ರು ಇಸ್ಕೊಂಬ, ಫೋನ್ ನಂಬರ್ ಇಸ್ಕೊಂಬ, ಫೋನ್ ಹಚ್ಚ.
ಇನ್ನು ಫೋನ್ ನಂಬರ್ ಕೊಟ್ಟಿದ್ರಿ ಎಷ್ಟು ಸಾಮಾನು ಕೊಡ್ತಿದ್ರಿ?
ಏ ಆಯ್ತು ಆಯ್ತು, ಇರ್ಲಿ ಹೋಗಿ ಇಸ್ಕೊಂಬ ಹೋಗಿ ಜಲ್ಲಿ.
ಏನ್ರಿ?
ಇಲ್ಲೇ ಹೊಂಟ್ರ ಹೋಗಿ ಜಲ್ಲಿ ಜಲ್ಲಿ.
ಹೋ ರೀ, ಇಂದ್ರಿ ನಮ್ಮ ಮಾಲಕ್ರ ನಿಮ್ಮ ನಂಬರ್ ಕೇಳಿ.
ನನ್ನ ನಂಬರ ತಗೋರಿಲ್ಲ.
ಹಾಂ ರೀ. ಹಾಂ ರೀ.
81 03 43.
8103.
ಹಿಂಗ್ಯಾಕ ಹೋಯ್ಲತ್ರಿ ಅದ?
ಏನ್ರಿ ಅವ್ರು ಚಾಕ್ಲೇಟ್ ಕೊಡೋಣ ಇಷ್ಟೆಲ್ಲ ಕೊಟ್ಟರ್ರಿ.
ಮತ್ ಚೀಲದ ಇದಿಲ್ರಿ?
ಇಲ್ಲ, ಅವ್ರ ಹಂಗ ಕೊಟ್ಟದ್ರಿ.
ಏನ್ ರೊಕ್ಕ ಕೊಟ್ರಿ ಏನ್ ಫ್ರೀ ಕೊಟ್ಟನ್ರಿ?
ಇಲ್ರಿ, ಅವ್ರ ಹಂಗ ಕೊಟ್ಟದ್ರ.
ನೋಡ್ರಿ, ಅವ್ನ ಮದ್ವೆ ಗಿದ್ವಿ ಆಗೈತಿ, ಮಕ್ಕಳು ಅದ
ನಾನೇನ್ ಮಾಡಿಲ್ರಿ, ಅದಕ್ಕ ಅವ್ರ ಹಂಗ ಕೊಟ್ರ ನಾ ಹಂಗ ತಗೊಂಡ್ ಹೊಂಟೇನ್ರಿ.
ಅಂದೇನ್ರಿ?
ಹಾ.
ದಮ್ ಯಾಕೋ ಡೊಂಕಿ ಬರ್ಲಾತೈತಿ, ಅವ್ರ ಮನೆಯವ್ರಿಗೆ ಫೋನ್ ಹಚ್ತೀನಿ.
ಹಲೋ.
ಹಲೋ.
ಆನಂದ್ ಮನೆಯವ್ರ ಏನ್ರಿ ನೀವು?
ಹಾಂ ಹೌದ್ರಿ, ನೀವ್ಯಾರು?
ಏನ್ರಿ ನಾವು ದೋಸ್ತ್ರಿ. ಮತ್ತ ಏನ ಹುಡ್ಗಿ ಒಂದು ಹುಡ್ಗಿಗೆ ಎಲ್ಲ ಕುರ್ಕುರಿ, ಚಾಕ್ಲೇಟ್, ಮ್ಯಾಂಗೋ ಅವು ಇವು ಎಲ್ಲ ಫ್ರೀನೇ ಕೊಟ್ಟಾನತ್ರಿ.
ಯಾ ಹೇ, ನಮ್ಮ ಮನೆಯವ್ರು ಹಂಗಿಲ್ರಿ, ಶ್ರೀರಾಮಚಂದ್ರದಾರ್ರಿ ಅವ್ರು.
ಅಲ್ಲಿ ಅದಿಲ್ರಿ, ಅಲ್ಲಿ ಬರ್ರಿ, ರವಿಚಂದ್ರ ಅದಾರಿ, ಅಲ್ಲಿ ನೋಡಿ ಬರ್ರಿ.
ನಾ ಸುಳ್ಳಿದ್ರ ಬಂದು ನೋಡಿ ಬರ್ರಿ ಅಲ್ಲಿ. ಹಾ, ಎಲ್ಲ ಹುಡುಗಿಯರಿಗೆ ಫ್ರೀದಾಗೆ ಕೊಡ್ಲಾತನ್ರಿ. ಎಲ್ಲ Kurkure, chocolate, Dairy Milk chocolate, mango ಅವು ಇವು ಎಲ್ಲಾನು ಕೊಡ್ಲಾತನ್ರಿ. ಹ್ಞೂ, ಫ್ರೀದಾಗೆ ಕೊಡ್ಲಾತನ್ರಿ. ಅದಕ್ಕೆ ನಾ ಹುಡುಗಿ ಮಾತಾಡಿಸ್ದೆ ರೀ. ಅವ್ರು ಹೇಳಾನೇ ನಿಮ್ಗೆ ಫೋನ್ ಹಚ್ಚಿ ಹೇಳತ್ತೀನಿ ರೀ. ಜಲ್ದಿನ ಬರ್ರಿ.
ಹಾಂ ಆಯ್ತು ತಡ್ರಿ, ಹೋಗ್ತೀನಿ ರೀ ನಾ ಅಂಗಡಿ ಕಡೆ. ನಮ್ಮ ಮನೆಯವ್ರು ಹಂಗಿಲ್ಲ, ಬಹುಶಃ ಹೇಳತ್ತನ ಮೇಲೆ ನಂಗೂ ಯಾಕೋ ಸಮಸ್ಯೆ ಬರತೈತಿ, ನೋಡೋಣ ತಡಿ ಹೋಗಿ.
ನನ್ ಗಂಡ ಅಂತವ ಅಲ್ಲ, ಇವ್ ಫೋನ್ ಹಚ್ಚಿ ಏನ್ ಹೇಳಿದ್ ನಂಗ? ನೋಡೋಣ ನನ್ ತಡಿ ಅಂಗಡಿಗೆ ಹೋಗಿ.
ಈ ಫೋನ್ ನಂಬರ್ ತಂದಿಲ್ಲ?
ಹಾಂ, ಫೋನ್ ಹಚ್ರಿ.
ತಾರ ಹಚ್ಚಂತಾರ್ಲಿ ಫೋನ್.
ಹಾಂ, ಫೋನ್ ಹಚ್ರಿ.
ಸ್ವಿಚ್ ಆಫ್ ಐತಲ್ಲ ರೀ ಫೋನ್.
ಹಾಂ,
ಸ್ವಿಚ್ ಆಫ್ ಇದ್ದ ನಂಬರ್ ಕೊಟ್ಟ ಏನು?
ಗೊತ್ತಿಲ್ರಿ.
ಎಲ್ಲ ಮಾಲ್ ಕೊಟ್ಟು ಓ ಮಾರ ಹಾಕಿ ನಮ್ಮ ಕಿಶನ್ ಬೆಲ್ಲಾನು ಕೊಟ್ಟು ಆಕಿಗೆ. ಏ ಇನ್ನೊಂದು ಕಸ್ಟಮರ್ ಬಂದ್ರು ಸರಿ, ಅವ್ರಿಗೆ ಹೇಳ್ತೀನಿ.
ಬರ್ರಿ ಬರ್ರಿ.
ಏನು ಬೇಕ್ರಿ ನಿಮ್ಗೆ?
ಆ ಬಿಂಗೋ ಚಿಪ್ಸ್ ಒಂದ್ ಕೊಡ್ರಿ.
ಏ ಮತ್ತೇನು ಬೇಕು?
ಹಾಂ ರೀ.
ಬ್ರೆಡ್ ಅದಾವ್ರಿ?
ಬ್ರೆಡ್ ರೀ?
ಹಾಂ ರೀ.
ಬ್ರೆಡ್ ಅದಾವ.
ಬ್ರೆಡ್ ಒಂದ್ ಕೊಡ್ರಿ.
ಹಾಂ
ಬಿಸ್ಕೆಟ್ ಬೇಡ್ರಿ, ಬ್ರೆಡ್ ಒಂದೇ ಸಾಕ್ರಿ.
ಬ್ರೆಡ್ ಒಂದೇ ಸಾಕೇನ್ರಿ? ನಿಮ್ಮದೇ ಅಂಗಡಿ ಐತ್ರಿ, ತೋರಿ. ಏನು ಬೇಕು ತೋರಿ ನಿಮಗೆ. ಗೋರ್ಮೆಂಟ್ ಏ ಕೊಡು ಗಿಡ, ಏನು ಬೇಕು ಕೇಳ್ರಿ. ಬೆಲ್ಲ ಬೇಕಂದ್ರೆ ಬೆಲ್ಲ
ಬರ್ರಿ ಬಿಸ್ಕಿಟ್
ಏನು ರೊಕ್ಕ ಕೊಡೋದು ಬರಲಿ, ಇದೇ ನಿಮ್ಗೆ ತೋರಿ.
ಹೇಳ್ರಿ.
ನಂಬರ್ ಏನೈತ್ರಿ?
ನನ್ನ ಫೋನ್ ನಂಬರ್ ರೀ
ಹಾಂ, ನಿಮ್ಮ ಫೋನ್ ನಂಬರ್ ಬೇಕಾಗಿತ್ತು ನಮ್ಗೆ. ಏ ಫೋನ್ ನಂಬರ್ ತಗೋ ಅವರು ಮೇಡಮ್ ಅವರು.
ಫೋನ್ ನಂಬರ್ ಹೇಳ್ರಿ.
99 60 49.
9960.
ಯಾರು? ಏ ಇದು ನನ್ನ ಹೆಂಡತಿ ನಂಬರ್ ಐತಿ. ಓ ಗಿಡ, ನನ್ನ ಹೆಂಡತಿ ನಂಬರ್ ಐತಿ.
ಹಾಂ ರೀ, ನಿಮ್ಮ ಹೆಂಡತಿ ನಂಬರ್ ರೀ.
ಹಾಂ, ಇದು ನನ್ನ ಹೆಂಡತಿ ನಂಬರ್ ಐತ್ರಿ ಇದು.
ಹಂಟೆ ಕರಿ ಹಂಟೆ ಹೋದ ಇಲ್ಲಿ ಹುಡುಗಿಯರಿಗೆ ಬಂದವ್ರಿಗೆಲ್ಲ ಕಾಡ್ಸ್ಕೊತ್ ಕೂತಿದ್ದಿ ಅಂಗಡಿ ಬಂದವ್ರಿಗೆಲ್ಲ.
ಯಾರು
ಉಪ್ಪು.
ಏನು ನನ್ನ ಹೆಂಡತಿ ಬಂದಾಳಲ್ಲ? ಅಲ್ಲ, ಸೀರೆ ಉಡಾಕಿ ನೀ ಇವತ್ತೇನು ಚುಡ್ದಾರ್ ಮ್ಯಾಗ ಬಂದೇರಿ ಇವತ್ತು?
ಹಾಂ
ನೀನ್ ನೋಡ್ಬೇಕಂತ ಹೇಳಿ ಬಂದಿನಿ ಇವತ್ತು.
ಏ ಇಲ್ಲ, ನಾ ಮಜಾಕ್ ಮಾಡಾಕ್ತಿದ್ದೇನ. ಆ ಹುಡುಗಿಯರ್ದು ಚೆಕ್ ಮಾಡ್ಲಾಕ್ತಿದ್ದೇನೆ ಅವ್ರ ಕ್ಯಾರೆಕ್ಟರ್ ಹೆಂಗಿರ್ತದ ಅಂತ ಹೇಳಿ. ನಾ ಅಂತ ಮನುಷ್ಯ ಅಲ್ಲ, ಶ್ರೀರಾಮ್ ಚಂದ್ರ ಇದ್ದಂಗ ಅದನ್ನ.
ಹಾಂ ರೀ.
ಹೌದಿಲ್ಲಪ್ಪ? ಅವ್ರು ಸುಮ್ ಚೆಕ್ ಮಾಡ್ಲಾಕ್ತಿದ್ದೇನ. ಯಾರು ಹೇಳ್ಯಾರ ನಿನಗೆ?
ಹಂಟೆ ಕರಿ ಹಂಟೆ ಹೋದ ಅಂಗಡಿ ಬಂದವ್ರಿಗೆಲ್ಲ ಇದ ಮಾಡ್ಕೊತ್ ಕುಂದಿರ್ತಿ ನೀ.
ಏ ಇಲ್ಲ, ನಾ ಮಜಾಕ್ ಮಾಡಾಕ್ತಿದ್ದೆ. ಏ ಹೇಳು, ನಾ ಅವ್ರ ಕ್ಯಾರೆಕ್ಟರ್ ಚೆಕ್ ಮಾಡತ್ತಿ ಅಂತ ಹೇಳು. ಏ ಇಲ್ಲ, ನಾ ಏನು ಮಾಡಿಲ್ಲ.
ಏನ್ ಮಾಡಿಲ್ಲ ಮತ್ತೆ ಏನ್ ಮಾಡತ್ತಿ ಈಗ?
ಯಾರು ಹೇಳ್ಯಾರ ನಿನಗೆ? ಎಲ್ಲ ಸುಳ್ಳು ಹೇಳ್ಯಾರ ನನ್ನ ಬಗ್ಗೆ.
ಸುಳ್ಳು ಯಾಕೆ ಹೇಳ್ತಾರ? ನಾನೇ ಕಣ್ಣಾರೆ ನೋಡೋಣಿಲ್ಲ ಈಗ.
ಇಲ್ಲ, ನಾ ಬ್ಯಾರೆದವ್ರು ತಿಳ್ಕೊಂಡಿದ್ದೆ, ನನಗೇನು ಗೊತ್ತು ನಾನು ಹೆಂಡತಿನೇ ಬಂದಾಳ ಅಂತ ಹೇಳಿ. ಹೌದಿಲ್ಲಪ್ಪ?
ಹೆಂಡತಿ ಬಂದಾರ ಅಂತ ಹೇಳಿ ಗೊತ್ತಿಲ್ಲ, ಬ್ಯಾರದವ್ರಿಗೆ ಹಿಂಗ ಮಾಡಿರ್ಬೇಕಲ್ಲ.
ಇಲ್ಲ ಇಲ್ಲ, ನಾ ಯಾರಿಗೂ ಮಾಡಿಲ್ಲ ನಂಗೆ
ಇದ್ದ ಮಾಡತ್ತೀರಿ ಅಂಗಡ್ಯಾಗಿಲ್ಲಿ?
ಮಜಾಕ್. ಏ ಏ ಹೊಡಿಬೇಡ.
ಇದ್ದ ಮಾಡತ್ತೀರಿ ಅಂಗಡ್ಯಾಗಿಲ್ಲಿ?
ಏ ಏ ಏ ಬಿಡ.
ಬಾ ಇಲ್ಲಿ ಹೊರಗ್, ಬಾ ಇಲ್ಲಿ, ಬಾ ಇಲ್ಲಿ ಹೊರಗ್, ಬಾ ಇಲ್ಲಿ ಹೊರಗ್, ಬಾ ಇಲ್ಲಿ.
ಏ ಬಿಡ, ನಾ ಮಜಾಕ್ ಮಾಡಾಕ್ತಿದ್ದೆ. ಏ ಏನ್ ಮಾಡಿ? ಏ ಏ ಬಿಡ, ಅವನಿಗೆ ಕೊಡ್ಲಾಗ್ತಿ. ಏ ಬಾರ್ಲೇ ಗಿಡ.